ಭಾರತಕ್ಕೆ ಶಾಶ್ವತ ಶತ್ರುಗಳು ಅಂತ ಯಾರಾದರೂ ಇದ್ರೆ ಅದು ಎರಡು ದೇಶಗಳು, ಪಾಕಿಸ್ತಾನ ಮತ್ತು ಚೀನಾ. ಆರ್ಥಿಕವಾಗಿ ಆಗಲಿ ಸೇನಾ ಶಕ್ತಿಯಲ್ಲಾಗಲಿ ಜಾಗತಿಕ ಮಟ್ಟದಲ್ಲಿ ಭಾರತದ ಏಳಿಗೆಯನ್ನ ಚೀನಾಗೆ ಸಹಿಸಿಕೊಳ್ಳೋಕೆ ಆಗ್ತಾನೇ ಇಲ್ಲ. ಹೀಗಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಚೀನಾ ಭಾರತಕ್ಕೆ ತಂಟೆ ಮಾಡ್ತಾನೇ ಇದೆ. ಇನ್ನು ಪಾಕಿಸ್ತಾನದ ಕತೆ ಅಂತೂ ಕೇಳೋದೇ ಬೇಡ, ತಾನಂತೂ ಉದ್ಧಾರವಾಗೋದಿಲ್ಲ. ಹೀಗಾಗಿ ಉದ್ಧಾರವಾಗ್ತಾ ಇರುವ ಭಾರತಕ್ಕೆ ಕಾಟ ಕೊಡಬೇಕು ಅನ್ನೋದು ಪಾಕಿಸ್ತಾನದ ಸಾರ್ವಕಾಲಿಕ ಪಾಲಿಸಿ. ಇದಕ್ಕಾಗಿ ಪಾಕಿಸ್ತಾನ ಚೀನಾದ ಜೊತೆಗೆ ಕೈ ಜೋಡಿಸಿದೆ. ಭಾರತದ ವಿರುದ್ಧ ಷಡ್ಯಂತ್ರ ಮಾಡೋಕೆ ಅಂತಾನೆ ಚೀನಾ ಮತ್ತು ಪಾಕಿಸ್ತಾನ ಪಾರ್ಟ್ನರ್ಶಿಪ್ ಮಾಡ್ಕೊಂಡಿವೆ. ಇವತ್ತಿನ ಈ ಎಪಿಸೋಡ್ನಲ್ಲಿ ಕೆಲ ದಿನಗಳ ಹಿಂದೆ ಭಾರತ, ಪಾಕಿಸ್ತಾನ ಮತ್ತು ಚೀನಾ ವಿಚಾರವಾಗಿ ನಡೆದಂತಹ ಒಂದು ಇಂಟ್ರೆಸ್ಟಿಂಗ್ ಬೆಳವಣಿಗೆಯ ಬಗ್ಗೆ ಮಾಹಿತಿ ಕೊಡ್ತೀನಿ. ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿ ಸಮುದ್ರದಲ್ಲೇ ಒಂದು ದೊಡ್ಡ ಬೇಟೆಯಾಡಿದೆ. ಪಾಕಿಸ್ತಾನದ ಕೈ ಸೇರ್ತಾ ಇದ್ದಂತಹ ಅತ್ಯಂತ ಡೇಂಜರಸ್ ಮಷೀನ್ ಅನ್ನ ವಶಪಡಿಸಿಕೊಂಡಿದೆ. ಇವೆಲ್ಲದರ ಬಗ್ಗೆಯೂ ತಿಳಿಸ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada ಸಬ್ಸ್ಕ್ರೈಬರ್ ಆಗಿ. ಸ್ನೇಹಿತರೆ, ಆಧುನಿಕ ಯುಗದಲ್ಲಿ ಭಾರತಕ್ಕೆ ಜಲಮಾರ್ಗದ ಮೂಲಕವೇ ಹೆಚ್ಚು ಅಪಾಯ ಎದುರಾಗಿದೆ. 2008ರಲ್ಲಿ ಮುಂಬೈ ದಾಳಿಕೋರರು ಪಾಕಿಸ್ತಾನದಿಂದ ಬಂದಿದ್ದೇ ಸಮುದ್ರ ಮಾರ್ಗದ ಮೂಲಕ. ಇನ್ನು ಚೀನಾದ ಗೂಢಾಚಾರಿಕೆ ಹಡಗಂತೂ ಶ್ರೀಲಂಕಾ, ಮಾಲ್ಡೀವ್ಸ್ನಲ್ಲಿ ಬೀಡುಬಿಟ್ಟು ಭಾರತದ ಕುರಿತು ನಮ್ಮ ಸೇನಾ ಚಟುವಟಿಕೆಗಳ ಬಗ್ಗೆ ಮಾಹಿತಿ ಕಲೆ ಹಾಕ್ತಾ ಇದೆ. ಹಾಗೆಯೇ ಚೀನಾದ ಸಬ್ಮರೀನ್ಗಳು ಕೂಡ ಆಗಾಗ ಹಿಂದೂ ಮಹಾಸಾಗರಕ್ಕೆ ಬಂದು ಹೋಗ್ತಾನೆ ಇದೆ. ಹೀಗಾಗಿ ಇತ್ತೀಚಿನ ವರ್ಷಗಳಲ್ಲಿ ಭಾರತೀಯ ನೌಕಾಪಡೆಯನ್ನ ಸಾಗರ ಭದ್ರತೆಯನ್ನ ಇನ್ನಷ್ಟು ಬಲಪಡಿಸಲಾಗಿದೆ. ಸಮುದ್ರದಲ್ಲಿ ಯಾವುದೇ ಅನುಮಾನಾಸ್ಪದ ಹಡಗು, ಬೋಟ್ಗಳು ಸಂಚರಿಸ್ತಾ ಇದ್ರೂ ನೌಕಾಪಡೆ ಮತ್ತು ಕೋಸ್ಟ್ ಗಾರ್ಡ್ ಸಿಬ್ಬಂದಿ ಕಾರ್ಯಾಚರಣೆಗಿಳಿತಾರೆ. ಕೆಲ ತಿಂಗಳ ಹಿಂದೆ ಚೀನಾದಿಂದ ಪಾಕಿಸ್ತಾನದತ್ತ ತೆರಳುತ್ತಾ ಇದ್ದ ನ್ಯೂಕ್ಲಿಯರ್ ಕಾರ್ಗೋ ಶಿಪ್ ಅನ್ನು ಕೂಡ ಭಾರತ ತಡೆದಿತ್ತು. ಸಾಮಾನ್ಯವಾಗಿ ಚೀನಾದಿಂದ ಪಾಕಿಸ್ತಾನಕ್ಕೆ, ಪಾಕಿಸ್ತಾನದಿಂದ ಚೀನಾಗೆ ಗೂಡ್ಸ್ ಹಡಗುಗಳು ಭಾರತದ ಜಲಮಾರ್ಗವನ್ನು ಕೂಡ ಹಾದು ಸಂಚರಿಸ್ತವೆ. ಚೀನಾದಿಂದ ಪಾಕಿಸ್ತಾನಕ್ಕೆ ಹಾಗೆಯೇ ಪಾಕಿಸ್ತಾನದಿಂದ ಚೀನಾಗೆ ಸಮುದ್ರ ಮಾರ್ಗದ ಮೂಲಕ ಸಂಚಾರ ಮಾಡಬೇಕು ಅನ್ನೋದಾದ್ರೆ, ವಹಿವಾಟು ನಡೆಸಬೇಕು ಅನ್ನೋದಾದ್ರೆ ಭಾರತದ ಸಮುದ್ರ ಭಾಗದಲ್ಲಿ ಸಂಚರಿಸಲೇಬೇಕಾಗತ್ತೆ. ಅದೇ ರೀತಿ ಭಾರತದ ಶಿಪ್ಗಳು ಕೂಡ ಇದೇ ಮಾರ್ಗವಾಗಿ ಚೀನಾಗೆ ಸಾಗತ್ತೆ. ಚೀನಾದಿಂದ ಶಿಪ್ಗಳು ಭಾರತಕ್ಕೆ ಬರುತ್ತೆ. ಆದ್ರೆ ಈ ಬಾರಿ ಚೀನಾದಿಂದ ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ದ ಆ ಒಂದು ಕಾರ್ಗೋ ಶಿಪ್ ಬಗ್ಗೆ ಭಾರತದ ಇಂಟೆಲಿಜೆನ್ಸ್ಗೆ ಒಂದಷ್ಟು ಸೂಕ್ಷ್ಮ ಮಾಹಿತಿ ಸಿಕ್ಕಿತ್ತು. ಕಾರ್ಗೋ ಶಿಪ್ ಬಗ್ಗೆ ಅನುಮಾನ ಬಂದಿತ್ತು. ಈ ವಿಚಾರವಾಗಿ ರಾ ಮತ್ತು ಐಬಿ ಪರಸ್ಪರ ಮಾಹಿತಿ ಶೇರ್ ಮಾಡಿಕೊಂಡಿದ್ವು. ಚೀನಾದಿಂದ ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ದ ಶಿಪ್ನಲ್ಲಿ ಪರಮಾಣು ಸಾಧನಕ್ಕೆ ಸಂಬಂಧಿಸಿದಂತಹ ವಸ್ತು ಇದೆ ಅನ್ನೋ ಇನ್ಫಾರ್ಮೇಶನ್ ಸಿಕ್ಕಿತ್ತು. ಆ ಸಾಮಗ್ರಿ ಬಗ್ಗೆ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಅಂದ್ರೆ DRDO ವಿಜ್ಞಾನಿಗಳ ಜೊತೆಗೂ ಇಂಟೆಲಿಜೆನ್ಸ್ ಬ್ಯೂರೋ ಅಧಿಕಾರಿಗಳು ಚರ್ಚೆ ನಡೆಸಿದ್ರು.
ಬಳಿಕ ಚೀನಾದಿಂದ ಸಾಗಾಟವಾಗ್ತಾ ಇದ್ದಂತಹ ನ್ಯೂಕ್ಲಿಯರ್ ಸಾಮಗ್ರಿ ಪಾಕಿಸ್ತಾನದ ಅಣ್ವಸ್ತ್ರ ಯೋಜನೆಗೆ ಸಹಕಾರಿಯಾಗಬಹುದಾ ಅನ್ನೋ ಬಗ್ಗೆ ಪರಿಶೀಲಿಸುವಂತೆ DRDO ವಿಜ್ಞಾನಿಗಳಿಗೆ ಸೂಚಿಸಲಾಗಿತ್ತು. ಹಾಗೆಯೇ ನ್ಯೂಕ್ಲಿಯರ್ ಸಾಮಗ್ರಿ ಹೊತ್ತಿದ್ದಂತಹ CMA CGM Attila ಹೆಸರಿನ ಕಾರ್ಗೋ ಶಿಪ್ ಅನ್ನ ಜನವರಿ 23ರಂದು ಭಾರತೀಯ ಸೆಕ್ಯುರಿಟಿ ಏಜೆನ್ಸಿ ಮುಂಬೈನಲ್ಲಿ ತಡೆ ಹಿಡಿದಿತ್ತು. ಅದು ಮುಂಬೈ ಸಮುದ್ರ ಮಾರ್ಗವಾಗಿ ಪಾಕಿಸ್ತಾನದ ಕಡೆಗೆ ತೆರಳುತ್ತಾ ಇತ್ತು. ಈ ಸಂದರ್ಭದಲ್ಲಿ ಆ ಶಿಪ್ ಅನ್ನ ತಡೆ ಹಿಡಿಯಲಾಗುತ್ತೆ. ಬಳಿಕ ಇಡೀ ಶಿಪ್ ಅನ್ನ ನಮ್ಮ ಕಸ್ಟಮ್ಸ್ ಅಧಿಕಾರಿಗಳ ಮೂಲಕ ಪರಿಶೀಲಿಸಲಾಗಿದೆ. ಈ ವೇಳೆ ಮಿಲಿಟರಿಗೆ ಸಂಬಂಧಿಸಿದ ಕೆಲ ಸಾಮಗ್ರಿಗಳು ಪತ್ತೆಯಾಗಿದೆ. ಅದರಲ್ಲಿ CNC ಹೆಸರಿನ ಒಂದು ಮಷೀನ್ ಕೂಡ ಇತ್ತು. ಅಂದ್ರೆ ಕಂಪ್ಯೂಟರ್ ನ್ಯೂಮರಿಕಲ್ ಕಂಟ್ರೋಲ್ ಮಷೀನ್. ಈ ಹಿಂದೆ ಉತ್ತರ ಕೊರಿಯಾ ಇದೇ ಮಷೀನ್ ಅನ್ನ ತನ್ನ ನ್ಯೂಕ್ಲಿಯರ್ ಪ್ರೋಗ್ರಾಂನಲ್ಲಿ ಬಳಸಿತ್ತು. ಅಣ್ವಸ್ತ್ರ ಹೊತ್ತ ಮಿಸೈಲ್ ಸಿಸ್ಟಮ್ ಅನ್ನ ಅಭಿವೃದ್ಧಿಪಡಿಸುವ ವಿಚಾರದಲ್ಲಿ, ಅಣ್ವಸ್ತ್ರವನ್ನ ಇನ್ನಷ್ಟು ಅಭಿವೃದ್ಧಿಗೊಳಿಸುವ ವಿಚಾರದಲ್ಲಿ ಇದೇ ಮಷೀನ್ ಅನ್ನ ಬಳಸಲಾಗಿತ್ತು. ಅಲ್ಲಿಂದ ಬಳಿಕ ಅಂತಾರಾಷ್ಟ್ರೀಯ ಶಸ್ತ್ರಾಸ್ತ್ರ ನಿಯಂತ್ರಣ ಮಂಡಳಿ CNC machine ಜಾಗತಿಕವಾಗಿ ರವಾನೆ ಆಗೋದನ್ನ ನಿಯಂತ್ರಿಸೋಕೆ ಅಂತ ನಿರ್ಧರಿಸಿತು. ಈ ನಿಯಂತ್ರಣ ಕ್ರಮದಲ್ಲಿ ಭಾರತ ಕೂಡ ಭಾಗಿಯಾಗಿದೆ. ಇಲ್ಲಿ ಇನ್ನೊಂದು ವಿಚಾರವನ್ನು ಕೂಡ ಹೇಳಲೇಬೇಕಾಗತ್ತೆ. ಈ CNC machine ಅನ್ನ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಲ್ಲೂ ಕೂಡ ಬಳಸಲಾಗುತ್ತೆ. ಅಂದ್ರೆ ಎಲೆಕ್ಟ್ರಿಕ್ ಸಾಧನಗಳಿರಬಹುದು, ಹೀಗೆ ವಿವಿಧ ಮ್ಯಾನುಫ್ಯಾಕ್ಚರಿಂಗ್ ವಲಯದಲ್ಲೂ ಕೂಡ ಇದನ್ನು ಉಪಯೋಗಿಸಲಾಗುತ್ತೆ. ಆದ್ರೆ ಪಾಕಿಸ್ತಾನದಲ್ಲಿ CNC machine ಅನ್ನ ಬಳಸುವಂತ ಯಾವುದೇ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿ ಇಲ್ಲ. ಉತ್ಪಾದನಾ ಕ್ಷೇತ್ರದಲ್ಲಿ ಪಾಕಿಸ್ತಾನಕ್ಕೆ ಈ ಮಷೀನ್ನ ಅವಶ್ಯಕತೆಯೇ ಇಲ್ಲ. ಹಾಗಿದ್ರೆ ಯಾವ ಕಾರಣಕ್ಕೆ ಪಾಕಿಸ್ತಾನ ಈ CNC machine ಅನ್ನ ತರಿಸ್ಕೊಳ್ತಾ ಇದೆ ಅನ್ನೋ ಅನುಮಾನ ಬಂದೇ ಬರುತ್ತೆ. ಹೀಗಾಗಿಯೇ ತನ್ನ ನ್ಯೂಕ್ಲಿಯರ್ ವೆಪನ್ ಅನ್ನ ಡೆವಲಪ್ ಮಾಡೋಕೆ ಪಾಕಿಸ್ತಾನ CNC machine ಅನ್ನ ತರಿಸ್ಕೊಳ್ತಾ ಇದೆಯಾ ಅನ್ನೋ ಪ್ರಶ್ನೆ ಎದ್ದಿರೋದು. ಯಾಕಂದ್ರೆ ಅಣ್ವಸ್ತ್ರ ಹೊತ್ತೊಯ್ಯೋ ಖಂಡಾಂತರ ಕ್ಷಿಪಣಿಯನ್ನ ಅಭಿವೃದ್ಧಿಪಡಿಸೋಕೆ ಪಾಕಿಸ್ತಾನ ಪ್ಲಾನ್ ಮಾಡ್ತಾ ಇದೆ. ಇದಕ್ಕೆ CNC machine ಬಳಕೆಯಾಗುತ್ತೆ. ಈ ಉದ್ದೇಶದಿಂದಲೇ ಪಾಕಿಸ್ತಾನ ಈ ಮಷೀನ್ ಅನ್ನ ತರಿಸ್ಕೊಳ್ಳೋ ಸಾಧ್ಯತೆ ಹೆಚ್ಚಿದೆ. ಮತ್ತೊಂದ್ ಕಡೆ ನ್ಯೂಕ್ಲಿಯರ್ ವೆಪನ್ ತಯಾರಿಸೋಕೆ ಬೇಕಾದಂತಹ ಸಾಮಗ್ರಿಗಳನ್ನ ಚೀನಾ ಬೇರೆ ಬೇರೆ ದೇಶಗಳಿಗೆ ರವಾನಿಸ್ತಾ ಇದೆ ಅನ್ನೋ ಆರೋಪ ಈ ಹಿಂದಿನಿಂದಲೂ ಕೂಡ ಚೀನಾದ ಮೇಲೆ ಇತ್ತು. ಉತ್ತರ ಕೊರಿಯಾ ಮತ್ತು ಪಾಕಿಸ್ತಾನದಲ್ಲೂ ಕೂಡ ಚೀನಾ ನ್ಯೂಕ್ಲಿಯರ್ ವೆಪನ್ಗೆ ಬೇಕಾದಂತಹ ಸಾಮಗ್ರಿಗಳನ್ನ ಎರಡೂ ದೇಶಗಳಿಗೆ ರವಾನಿಸಿತ್ತು. ಹೀಗಾಗಿಯೇ ಈಗ CNC machine ಅನ್ನ ಕೂಡ ಪಾಕಿಸ್ತಾನಕ್ಕೆ ರವಾನಿಸ್ತಾ ಇದ್ರೂ ಆಶ್ಚರ್ಯ ಇಲ್ಲ. ಇದೇ ಕಾರಣಕ್ಕೆ ಭಾರತದ ಇಂಟೆಲಿಜೆನ್ಸ್ ಏಜೆನ್ಸಿ ಫುಲ್ ಅಲರ್ಟ್ ಆಗಿರೋದು. ಹಾಗಿದ್ರೆ ಭಾರತೀಯ ಇಂಟೆಲಿಜೆನ್ಸ್ ಏಜೆನ್ಸಿಗೆ ಚೀನಾದಿಂದ ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ದ ಕಾರ್ಗೋ ಶಿಪ್ನಲ್ಲಿ ನ್ಯೂಕ್ಲಿಯರ್ ವೆಪನ್ಗೆ ಸಂಬಂಧಿಸಿದ ಸಾಮಗ್ರಿ ಇರಬಹುದು ಅನ್ನೋ ಮಾಹಿತಿ ಸಿಕ್ಕಿದ್ದು ಹೇಗೆ ಅನ್ನೋದು ಕೂಡ ಇಂಟ್ರೆಸ್ಟಿಂಗ್ ವಿಚಾರ. ಕೆಲ ಮಾಹಿತಿಗಳ ಪ್ರಕಾರ ಅಮೆರಿಕ ಅಥವಾ ಯುರೋಪ್ ರಾಷ್ಟ್ರಗಳ ಇಂಟೆಲಿಜೆನ್ಸ್ನಿಂದ ಭಾರತಕ್ಕೆ ಮಾಹಿತಿ ಸಿಕ್ಕಿದೆ ಎನ್ನಲಾಗ್ತಾ ಇದೆ. ಇದರ ಜೊತೆಗೆ ಭಾರತ ವಾಸನಾರ್ ಅರೇಂಜ್ಮೆಂಟ್ ಹೆಸರಲ್ಲಿ ವಿವಿಧ ದೇಶಗಳ ಮಧ್ಯೆ ಒಪ್ಪಂದವಾಗಿದೆ. ಇದರಲ್ಲಿ ಭಾರತ ಸೇರಿದಂತೆ ಒಟ್ಟು 42 ದೇಶಗಳಿವೆ. ಇದು ಒಂದು ಗ್ರೂಪ್.
ನಿಮಗೆ ಗೊತ್ತಿರಲಿ, ವಾಸನಾರ್ ಅರೇಂಜ್ಮೆಂಟ್ ಅನ್ನೋದು ಒಂದು ಇಂಟರ್ನ್ಯಾಷನಲ್ ಗ್ರೂಪ್. 1996ರಲ್ಲಿ ಇದರ ರಚನೆ ಆಗುತ್ತೆ. ನ್ಯೂಕ್ಲಿಯರ್ ವೆಪನ್ ಮಾಡೋದಕ್ಕಾಗಿ ಡ್ಯುಯಲ್ ಯೂಸ್ ಐಟಮ್ ಅಂದ್ರೆ ನ್ಯೂಕ್ಲಿಯರ್ ವೆಪನ್ ಬಳಕೆಗೆ ಆಗುವಂಥದ್ದು ಮತ್ತು ಇತರೆ ಉತ್ಪನ್ನಗಳ ನಿರ್ಮಾಣಕ್ಕೂ ಯೂಸ್ ಆಗೋದು. ಉದಾಹರಣೆಗೆ ಈಗ ಚೀನಾ ಪಾಕಿಸ್ತಾನಕ್ಕೆ ಸಾಗಿಸ್ತಾ ಇದ್ದಂತಹ CNC machine. ಇಂಥ ಉಪಕರಣಗಳು ಅಪಾಯಕಾರಿ ದೇಶಗಳ ಕೈ ಸೇರದೇ ಇರಲಿ, ಅದನ್ನ ತಡೆಯೋದಕ್ಕಾಗಿಯೇ ವಾಸನಾರ್ ಅರೇಂಜ್ಮೆಂಟ್ ಹೆಸರಲ್ಲಿ ಪವರ್ಫುಲ್ ದೇಶಗಳ ಗ್ರೂಪ್ ಅನ್ನ ಮಾಡಲಾಗುತ್ತೆ. ಸದಸ್ಯ ರಾಷ್ಟ್ರಗಳು ಈ ಮಷಿನ್ಗಳ ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಮೇಲೆ ನಿಗಾ ಇಟ್ಟಿರುತ್ತೆ. ಆದರೆ ಇಲ್ಲಿ ಚೀನಾ ಆಗಲಿ ಪಾಕಿಸ್ತಾನವಾಗಲಿ ವಾಸನಾರ್ ಗ್ರೂಪ್ನಲ್ಲಿ ಇಲ್ಲ. ಈ ಎರಡೂ ದೇಶಗಳ ಬಳಿಯೂ ಅಣ್ವಸ್ತ್ರ ಸಾಧನಗಳಿವೆ. ಈ ಎರಡೂ ದೇಶಗಳು ಕೂಡ ಅಣ್ವಸ್ತ್ರವನ್ನು ಹೊಂದಿದೆ. ಆದರೆ ಈ ಎರಡೂ ದೇಶಗಳು ಕೂಡ ಈ ವಾಸನಾರ್ ಗ್ರೂಪ್ನಲ್ಲಿ ಸೇರ್ಕೊಂಡಿಲ್ಲ. ಈ ಎರಡೂ ಕುತಂತ್ರಿ ದೇಶಗಳು ವಾಸನಾರ್ ಗ್ರೂಪ್ ಅನ್ನ ಜಾಯಿನ್ ಆಗಿಯೇ ಇಲ್ಲ. ಚೀನಾ ಮತ್ತು ಪಾಕಿಸ್ತಾನ ಇದಕ್ಕೆ ಯಾಕೆ ಸೇರ್ಕೊಂಡಿಲ್ಲ ಅನ್ನೋದನ್ನ ನೀವು ಇಷ್ಟರಲ್ಲೇ ಅರ್ಥ ಮಾಡ್ಕೊಳ್ಬಹುದು. ನ್ಯೂಕ್ಲಿಯರ್ ವೆಪನ್ಗೆ ಬೇಕಾದ ಸಾಮಗ್ರಿ ರವಾನೆ ಮಾಡೋ ದಂಧೆ ಮಾಡೋದೇ ಅವರ ಉದ್ದೇಶವಾಗಿರೋದ್ರಿಂದ ವಾಸನಾರ್ ಗ್ರೂಪ್ ಅನ್ನ ಯಾಕೆ ಸೇರ್ಕೊಳ್ತಾರೆ ಹೇಳಿ? ಆದ್ರೆ ವಾಸನಾರ್ ಗ್ರೂಪ್ನಲ್ಲಿರೋ ಇತರೆ ದೇಶಗಳೆಲ್ಲ ನ್ಯೂಕ್ಲಿಯರ್ ವೆಪನ್ಗೆ ಸಂಬಂಧಿಸಿದಂತಹ ಸಾಧನಗಳ ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಬಗ್ಗೆ ಪರಸ್ಪರ ಮಾಹಿತಿ ರವಾನಿಸ್ತವೆ. ಈಗ ಚೀನಾ CNC machine ಅನ್ನ ಪಾಕಿಸ್ತಾನಕ್ಕೆ ಕಳುಹಿಸ್ತಾ ಇದ್ದಿದ್ರಿಂದ ಈ ಬಗ್ಗೆಯೂ ಭಾರತಕ್ಕೆ ಇನ್ಫಾರ್ಮೇಶನ್ ಸಿಕ್ಕಿರೋದು ಇದೇ ವಾಸನಾರ್ ಗ್ರೂಪ್ ಸದಸ್ಯ ದೇಶಗಳಿಂದಲೇ. ಆಗ್ಲೇ ಹೇಳಿದ ಹಾಗೆ ಅಮೆರಿಕ ಮತ್ತು ಕೆಲ ಯುರೋಪ್ ರಾಷ್ಟ್ರಗಳು ಮಾಹಿತಿ ಶೇರ್ ಮಾಡಿವೆ ಎನ್ನಲಾಗ್ತಾ ಇದೆ. ಇನ್ನು ಕೆಲ ವರದಿಗಳ ಪ್ರಕಾರ ರಷ್ಯಾ ಕೂಡ ಭಾರತಕ್ಕೆ ಮಾಹಿತಿ ನೀಡಿರೋ ಸಾಧ್ಯತೆ ಇದೆ. ಯಾಕಂದ್ರೆ ರಷ್ಯಾ ಈ ವಾಸನಾರ್ ಗ್ರೂಪ್ನ ಮೆಂಬರ್. ಪಾಕಿಸ್ತಾನದ ಕೈಗೆ CNC machine ಸೇರ್ತಾ ಇದೆ ಅನ್ನುವಾಗ ಅದರ ನೇರ ಅಪಾಯ ಇರೋದು ಭಾರತಕ್ಕೆ ಅನ್ನೋದು ರಷ್ಯಾಗೂ ಚೆನ್ನಾಗಿಯೇ ಗೊತ್ತಿದೆ. ಪಾಕಿಸ್ತಾನದ ವಿಚಾರ ಬಂದಾಗ ರಷ್ಯಾ ಯಾವತ್ತಿಗೂ ಭಾರತದ ಬೆನ್ನಿಗೆ ನಿಂತಿದೆ. ಹೀಗಾಗಿ ರಷ್ಯಾ ಕೂಡ ನಮ್ಮ ಇಂಟೆಲಿಜೆನ್ಸ್ ಏಜೆನ್ಸಿಯನ್ನ ಅಲರ್ಟ್ ಮಾಡಿರೋ ಸಾಧ್ಯತೆ ಇದೆ. ಈ ಹಿಂದೆ ಉತ್ತರ ಕೊರಿಯಾಗೆ ನ್ಯೂಕ್ಲಿಯರ್ ವೆಪನ್ ಪ್ರೋಗ್ರಾಂಗೆ ಸಂಬಂಧಿಸಿದ ಸಾಮಗ್ರಿಗಳು ರವಾನೆ ಆದಾಗಲೂ ಕೂಡ ಈ ವಾಸನಾರ್ ಗ್ರೂಪ್ ಮೂಲಕವೇ ವಿಚಾರ ಬಹಿರಂಗವಾಗಿತ್ತು. ಹಾಗಿದ್ರೆ ಚೀನಾ ನ್ಯೂಕ್ಲಿಯರ್ ವೆಪನ್ ತಯಾರಿಕೆಗೆ ಬಳಸುವ CNC machine ಅನ್ನ ನೇರವಾಗಿ ಪಾಕಿಸ್ತಾನ ಸೇನೆಗೆ ಕಳುಹಿಸ್ತಾ ಇತ್ತಾ ಅನ್ನೋದು ಇಲ್ಲಿರುವಂತಹ ಇನ್ನೊಂದು ಪ್ರಶ್ನೆ. ಅಸಲಿಗೆ ಇಂಥ ಸೂಕ್ಷ್ಮ ಸಾಮಗ್ರಿಗಳನ್ನ ಡೈರೆಕ್ಟ್ ಆಗಿ ಯಾವುದೇ ದೇಶದ ಸೇನೆಗೆ ರವಾನಿಸೋದಿಲ್ಲ. ಮೊದಲಿಗೆ ಮಷಿನ್ ಸ್ವೀಕರಿಸೋ ದೇಶದ ಯಾವುದಾದ್ರೂ ಒಂದು ಕಂಪನಿಗೆ ಇದನ್ನ ನೀಡಲಾಗುತ್ತೆ. ಬಳಿಕ ಆ ಕಂಪನಿ ಅದನ್ನ ಸೇನೆಗೆ ಹ್ಯಾಂಡ್ ಓವರ್ ಮಾಡುತ್ತೆ. ಅಂದ್ರೆ ಇದು ಸೇನೆಗೆ ಬಳಕೆಯಾಗುತ್ತಾ ಅನ್ನೋದನ್ನೆಲ್ಲ ಪರಿಶೀಲಿಸಿದ ಮೇಲೆ ಸೇನಾ ವೆಪನ್ಗಳನ್ನ ನಿರ್ಮಾಣ ಮಾಡೋದಕ್ಕೆ ಅಥವಾ ನ್ಯೂಕ್ಲಿಯರ್ ವೆಪನ್ಗಳನ್ನ ನಿರ್ಮಾಣ ಮಾಡೋದಕ್ಕೆ ಇದು ಯೂಸ್ ಆಗುತ್ತಾ ಅನ್ನೋದನ್ನ ಪರಿಶೀಲಿಸಿದ ಬಳಿಕ ಅದನ್ನ ಸೇನೆಗೆ ಹ್ಯಾಂಡ್ ಓವರ್ ಮಾಡಲಾಗುತ್ತೆ. ಈ ಹಿಂದೆ ಉತ್ತರ ಕೊರಿಯಾ ವಿಚಾರದಲ್ಲೂ ಕೂಡ ಇದೇ ರೀತಿಯಾಗಿತ್ತು. ಇನ್ನು ಪಾಕಿಸ್ತಾನದಲ್ಲಿ ಕಾಸ್ಮೋಸ್ ಇಂಜಿನಿಯರಿಂಗ್ ಅನ್ನೋ ಒಂದು ಕಂಪನಿ ಇದೆ. ಇದೇ ಕಂಪನಿಗೆ ಚೀನಾ ಬರೋಬ್ಬರಿ 22,000 ಕೆಜಿಯ ಈ CNC machine ಅನ್ನ ನೀಡೋಕೆ ಮುಂದಾಗಿದೆ. ಆದ್ರೆ ಈ ಮಷೀನ್ ಹೊತ್ತು ಸಾಕ್ತಾ ಇದ್ದ ಶಿಪ್ ಅನ್ನೇ ಈಗ ಭಾರತ ಸೀಸ್ ಮಾಡಿದೆ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಇದನ್ನ ಭಾರತ ಲೈಟ್ ಆಗಿ ತೆಗೆದುಕೊಳ್ಳೋಕೆ ಸಾಧ್ಯವೇ ಇಲ್ಲ. ಇದು ನೇರವಾಗಿ ನಮ್ಮ ಭದ್ರತೆಗೆ ಎದುರಾಗಿರುವಂತಹ ಥ್ರೆಟ್. ಈ ಹಿಂದೆ ಕೂಡ ಇಂಥದ್ದೇ ಘಟನೆ ನಡೆದಿತ್ತು. 2022ರ ಮಾರ್ಚ್ನಲ್ಲಿ ಚೀನಾದಿಂದ ಪಾಕಿಸ್ತಾನಕ್ಕೆ ಇಂಥದ್ದೇ ಒಂದು ಶಿಪ್ ಸಾಗ್ತಾ ಇತ್ತು. ಅದರ ಒಳಗೆ ಕೂಡ ಕೆಲ ಥರ್ಮೋ ಎಲೆಕ್ಟ್ರಿಕ್ ಸಾಮಗ್ರಿಗಳಿದ್ವು. ಅದನ್ನ ಹೈಗ್ರೇಡ್ ಮಿಲಿಟರಿಯಲ್ಲಿ ಬಳಸಲಾಗುತ್ತೆ. ಹೀಗಾಗಿ ಚೀನಾ ಮತ್ತು ಪಾಕಿಸ್ತಾನ ಮಧ್ಯೆ ಮಿಲಿಟರಿಗೆ ಬೇಕಾದ ಅತ್ಯಂತ ಡೇಂಜರಸ್ ಉಪಕರಣಗಳು ರವಾನೆಯಾಗ್ತಾನೆ ಇದೆ. ಅದು ಕೂಡ ನಮ್ಮದೇ ಸಮುದ್ರ ಮಾರ್ಗದ ಮೂಲಕ ಸಾಗಿಸುವಾಗ ನಾವು ಕೈಕಟ್ಟಿ ಕುಳಿತುಕೊಳ್ಳೋಕೆ ಸಾಧ್ಯವೇ ಇಲ್ಲ. ಇನ್ನು ಚೀನಾ ಅಂತೂ ನ್ಯೂಕ್ಲಿಯರ್ ವೆಪನ್ಗಾಗುವಂಥ ಸಾಮಗ್ರಿಗಳನ್ನ ರವಾನೆ ಮಾಡೋಕೆ ಹಿಂದೆ ಮುಂದೆ ನೋಡೋದೇ ಇಲ್ಲ. ತನ್ನ ಮೇಲೆ ನಿರ್ಬಂಧಗಳನ್ನ ಹೇರಬಹುದು ಅನ್ನೋ ಬಗ್ಗೆಯೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ಚೀನಾ ಈಗ ಜಗತ್ತಿನ ಎರಡನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿದೆ. ಕೆಲ ಕ್ಷೇತ್ರಗಳಲ್ಲಿ ಅಮೆರಿಕವನ್ನು ಕೂಡ ಹಿಂದಿಕ್ಕಿದೆ. ಆರ್ಥಿಕವಾಗಿ ಸ್ವತಂತ್ರವಾಗಿದೆ. ಹೀಗಾಗಿ ಅಮೆರಿಕದಂಥ ರಾಷ್ಟ್ರಗಳಿಗೆ, ಅವರ ಸ್ಯಾಂಕ್ಷನ್ಗಳಿಗೆ ಕೂಡ ಚೀನಾ ಈಗ ಕ್ಯಾರೆ ಅಂತ ಇಲ್ಲ. ಈ ಹಿಂದೆ ಪಾಕಿಸ್ತಾನಕ್ಕೆ ಮಿಸೈಲ್ನ ಪಾರ್ಟ್ಗಳನ್ನು ಸಪ್ಲೈ ಮಾಡಿದ್ದಕ್ಕಾಗಿ ಅಮೆರಿಕ ಸರ್ಕಾರ ಚೀನಾದ 3 ಕಂಪನಿಗಳ ಮೇಲೆ ಸ್ಯಾಂಕ್ಷನ್ ಹೇರಿತ್ತು. ಆದರೆ ಅದರಿಂದ ಚೀನಾದ ಮೇಲೆ ಯಾವುದೇ ರೀತಿಯ ಎಫೆಕ್ಟ್ ಆಗಲಿಲ್ಲ. ಅದಾದ್ಮೇಲೆ ತನ್ನ ದಂಧೆಯನ್ನು ಚೀನಾ ಕಂಟಿನ್ಯೂ ಮಾಡ್ತಾನೇ ಇದೆ. ಆದ್ರೆ ಈಗ ಮುಂಬೈನಲ್ಲಿ ಪಾಕಿಸ್ತಾನಕ್ಕೆ ಹೋಗ್ತಾ ಇದ್ದ CNC machine ಹೊತ್ತ ಶಿಪ್ಪನ್ನ ಭಾರತ ಸೀಸ್ ಮಾಡುತ್ತಲೇ ಅತ್ತ ಪಾಕಿಸ್ತಾನ ಒಂದೇ ಸಮನೆ ಗೋಗೆರಿತಾ ಇದೆ. ಅದು ಕೇವಲ ಕಾರ್ಗೋ ಶಿಪ್, ನ್ಯೂಕ್ಲಿಯರ್ಗೆ ಸಂಬಂಧಿಸಿದ ಯಾವುದೇ ಉಪಕರಣಗಳು ಇರಲಿಲ್ಲ ಅಂತ ರಾಗ ಎಳಿತಾ ಇದೆ. ಆದ್ರೆ ಭಾರತದ ಇಂಟೆಲಿಜೆನ್ಸ್ ಮತ್ತು ನಮ್ಮ ವಿಜ್ಞಾನಿಗಳು ಶಿಪ್ನೊಳಗಿದ್ದ CNC machine ಅನ್ನ ಅಣ್ವಸ್ತ್ರ ಅಭಿವೃದ್ಧಿಗೂ ಬಳಸಲಾಗುತ್ತೆ ಅನ್ನೋದನ್ನ ಖಾತರಿಪಡಿಸಿದ್ದಾರೆ. ಅಂತೂ ನಮ್ಮ ಭದ್ರತಾ ಪಡೆ ಒಂದು ದೊಡ್ಡ ಬೇಟೆಯಾಡಿದ್ದು ಇದನ್ನ ಮೆಚ್ಚಿಕೊಳ್ಳಲೇಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಹಾಗೆಯೇ ಭಾರತದ ಈ ಮೆಗಾ ಆಪರೇಷನ್ ಬಗ್ಗೆ ಕಾಮೆಂಟ್ಸ್ ಮಾಡಿ, Suddiyaana ಫಾಲೋ ಮಾಡಿ. ನಮಸ್ಕಾರ.